ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಮ್ಮ ಊರಿಂದ ಅಕ್ಕ, ಅಕ್ಕನ ಮಗ, ಹಾಗೆ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾಗ ನಾವು ಹೋಗಿದ್ದು bannerughatta ಪಾರ್ಕಿಗೆ. ಹಾಗೆ ಒಂದೆರಡು ಮೂರು ಪ್ಲೇಸ್ಗೆ ಅವು ಇದ್ದ ಒಂದು ವಾರದ ಒಂದು ಪುಟ್ಟ ವ್ಲಾಗನ್ನು ನಾನಿಲ್ಲಿ ನಿಮಗೆ ಇದು ಮಾಡಿದ್ದೀನಿ. bannerughatta ಪಾರ್ಕಿಗೆ ಹೋಗಿದ್ವಿ. ಅಲ್ಲಿ ನಿಮಗೆ ಅಲ್ಲಿ ನಿಮಗೆ ಬೇರೆ ಬೇರೆ ಪ್ರಾಣಿಗಳನ್ನು, ಬೇರೆ ಬೇರೆ ಥರದ ಪಕ್ಷಿಗಳನ್ನು ನೋಡ್ಬೋದು. ಸಫಾರಿ ಇತ್ತು, ಸಫಾರಿ ಹಾಗೆ ಬಟರ್ಫ್ಲೈ ಪಾರ್ಕ್ ಇದೆಲ್ಲನೂ ನೀವು ನೋಡ್ಬೋದು. ಸಫಾರಿಯಲ್ಲಿ ಹೋಗ್ತಾ ಹೋಗ್ತಾ ಹೀಗೆ ನಮ್ಗೆ ಅವ್ರು ತೋರಿಸ್ತಾರೆ. ಹಾಗೆ ನಮಗೆ ಏನು ಅಂತ ಹೇಳಿದರೆ ಝೂಗೆ ಝೂ ಪ್ಲಸ್ ಸಫಾರಿ ಟಿಕೆಟ್ನ ನಾವು ತೊಗೊಂಡಿದ್ದಿದ್ದು. ಸೊ ಹಾಗಾಗಿ ನಾನೊಂದಷ್ಟು ಫೋಟೋಸ್ನ ನನ್ನ ಅಕ್ಕನ ಜೊತೆ ತೊಗೊಂಡಿದ್ದೆ. ಹಾಗೆ ಅಕ್ಕನ ಜೊತೆ ಹೊರಗಡೆ ಹೋಗುವ ಅವಕಾಶ ಸಿಕ್ತು ನನಗೆ. ಇಲ್ಲಾಂದರೆ ಅಕ್ಕ ಊರಲ್ಲಿ, ನಾನಿಲ್ಲಿ, ಹಾಗಾಗಿ ಅಕ್ಕನ ಜೊತೆ ಹೋಗುವಂಥದ್ದು ಅವಕಾಶ ತುಂಬ ಕಡಿಮೆ ಇತ್ತು. ಮನೆಗೆ ಹೋದಾಗ ಮಾತ್ರ ಮೀಟ್ ಆಗ್ತಿದ್ವಿ. ಸೊ ಇವಾಗ ನನಗೆ ಅಕ್ಕನ ಜೊತೆ, ಅಕ್ಕನ ಮಗನ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡುವಂಥದ್ದು ಸಿಕ್ತು. ಆ್ಯಂಡ್ ಅವ್ರ ಜೊತೆ ಕೇಳಿದೆ ನಾನು, ವ್ಲಾಗಿಗೆ ನಿಮ್ಮನ್ನು ಹಾಕ್ಲಾ ಅಂತ. ಹಾಕು ಪರವಾಗಿಲ್ಲ ಅಂದರು. ಹಾಗಾಗಿ ನಾನಿಲ್ಲಿ ವ್ಲಾಗಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ಎಲ್ಲ ಟೈಮಲ್ಲಿ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಅವ್ರ ಜೊತೆ ಇದ್ದಿದ್ದರಿಂದ ಎರಡು ಮೂರು ಕಡೆ ಹೊರಗಡೆ ಹೋಗಿದ್ದನ್ನು ಒಂದೇ ವ್ಲಾಗಲ್ಲಿ ಹಾಕಿದ್ದೀನಿ. ನಾನು ಅವ್ರ ಜೊತೆ ಖುಷಿ ಖುಷಿಯಿಂದ ಸಮಯನ ಕಳೆದಿದ್ದೀನಿ ಅವರಿದ್ದಾಗ. ಈ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸ್ಕೂಲ್ಗೆ ಹೋಗುವ ಮಕ್ಕಳೆಲ್ಲ ಇದ್ದರೆ bannerughatta ಪಾರ್ಕಿಗೆ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಇದಾಗಿ ತುಂಬ ದಿನ ಆಯಿತು, ಒಂದು ಇಪ್ಪತ್ತು ದಿವಸ ಮೇಲೆ ದಸರಾ ಟೈಮಲ್ಲಿ ಬಂದಿದ್ದವರು, ಮಗನಿಗೆ ರಜೆ ಇತ್ತು ಅಂತ ಹೇಳಿಬಿಟ್ಟು ಆ ಟೈಮಲ್ಲಿ ಅಪ್ಪ ಕೂಡ ಬಂದಿದ್ರು. ಅಪ್ಪ ಒಂದಿನ ಇದ್ದು ಹೋದರು. ಅಪ್ಪ ಅಮ್ಮ ಎಲ್ಲರೂ, ಅಮ್ಮ ಮತ್ತು ಅಕ್ಕ ಎಲ್ಲ ಒಂದು ವಾರ ಇದ್ದರು. ಹಾಗಾಗಿ ನಾನು ಅವ್ರ ಜೊತೆ ಒಂದು ಸ್ವಲ್ಪ ಹೊರಗಡೆ, ಇದು ನೀರು ಕುದುರೆ ನೋಡಿ ಹೇಗಿದೆ ಅಂತ. ಸೊ ಒಂದೊಂದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಮತ್ತೊಂದೊಂದಷ್ಟು ಕ್ಯಾಪ್ಚರ್ ಮಾಡೋದಕ್ಕಿಂತ ನಾವು ನಮ್ಮ ಕಣ್ಣಲ್ಲೇ ನೋಡಿದರೆ ಪ್ರಕೃತಿ ಸೌಂದರ್ಯನ ಕಣ್ಣಲ್ಲೇ ನಾವು ಸೆರೆ ಹಿಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಗೇನೆ ಅದನ್ನು ನಿಮಗೆ ಏನು ಕಣ್ಣಲ್ಲಿ ನೋಡಿಕೊಂಡೆ, ವೀಡಿಯೋಸ್ ಎಲ್ಲನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಒಂದಷ್ಟು ಜಿಂಕೆಗಳು, ಒಂದಷ್ಟು ಬೇರೆ ಬೇರೆ ತರಹದ ಪ್ರಾಣಿಗಳು ಇದ್ದವು. ಸಫಾರಿ ಹೋಗಬೇಕಾದ್ರೆ ಇದು ಏನಂತಾರೆ, ಅವರು ವೆಹಿಕಲಲ್ಲಿ ಕರ್ಕೊಂಡು ಹೋಗ್ತಾರೆ. ಝೂ ಅಲ್ಲಿ ನಾವೇ ನಡ್ಕೊಂಡು ಹೋಗಬೇಕು. ಸೊ ಅಲ್ಲಿ ತುಂಬಾ ನಡ್ಕೊಂಡು ಹೋಗಬೇಕಾಗಿರೋದ್ರಿಂದ ನನ್ನ ಅಮ್ಮಂಗೆ ಕಷ್ಟ ಆಗ್ಬೋದು ಅಂತ ಅವ್ರು ಬಂದಿಲ್ಲ, ಮತ್ತು ನಾವೆಲ್ಲ ಹೋಗಿದ್ವಿ. ಸೊ ನೋಡಿ ಆನೆಗಳು, ಹೀಗೆ ಒಂದಷ್ಟು ಫೋಟೋ ನಾವು ತೆಗೆಸ್ಕೊಂಡ್ವಿ. ಸೊ ನಾನೊಂದು ಮೂರು ದಿನ ಹೊರಗಡೆ ಹೋಗಿದ್ವಿ, ಆರು ಆರು ದಿನ ಏನೋ ಇದ್ದರು. ಸೊ ಮೂರು ದಿನದ ಜೊತೆಗೆ ಹಾಕಿದ್ದೀನಿ. ಎಲ್ಲ ದಿನ ಎಲ್ಲರೂ ಹೊರಗಡೆ ಹೋಗೋದಕ್ಕೆ ಆಗಲಿಲ್ಲ, ಹಾಗಾಗಿ ಎಲ್ಲನೂ ಒಂದೇ ವ್ಲಾಗಲ್ಲಿ ಚಿಕ್ಕ ಪುಟ್ಟ ವ್ಲಾಗ್, ಚಿಕ್ಕ ವ್ಲಾಗ್, ಒಂದು ಪುಟ್ಟ ವ್ಲಾಗ್ ಮಾಡಿದ್ದೀನಿ. ಯಾಕಂತ ಹೇಳಿದರೆ ಒಂದಷ್ಟು ಒಳ್ಳೆ ಮೆಮೊರೀಸ್ನ ಕ್ಯಾಪ್ಚರ್ ಮಾಡ್ಕೊಂಡು ನೋಡಿ ಈ ಪಕ್ಷಿಗಳು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನನಗಂತೂ ಅಲ್ಲಿ ಪರ್ಸ್ನಲಿ ಇಷ್ಟ ಆಗಿರೋದು ಬರ್ಡ್ಸ್ ಸೆಕ್ಷನ್ bannerughattaದಲ್ಲಿ. ಬೇರೆ ಬೇರೆ ಟೈಪ್ ಟೈಪ್ ಇದ್ದು ಬರ್ಡ್ಸ್ ಇದ್ವು. ನನಗೆ ಇಷ್ಟ ಆಗಿರೋವಂಥದ್ದಲ್ಲಿ ಬರ್ಡ್ಸ್ ಸೆಕ್ಷನ್ ಮತ್ತು ಸಫಾರಿ ಒಂದು ಸ್ವಲ್ಪ ಇಷ್ಟ ಆಯಿತು.
ಆ್ಯಂಡ್ ಝೂ ಅಲ್ಲೆಲ್ಲ ಅಂದರೆ ನನಗೆ ಮೈಸೂರು ಝೂಗೆಲ್ಲ ಹೋದಂಗೆ ಅನ್ನಿಸ್ತು. ಇದು ಬಟರ್ಫ್ಲೈ ಪಾರ್ಕಿನ ಮುಂದ್ಭಾಗ. ಅಲ್ಲಿ ನಾನು ಫಸ್ಟಿಗೆ ಅಂದ್ಕೊಂಡೆ ಇಷ್ಟೇ ಇರೋದು ಅಂತ. ಫೋಟೋ ತೆಗಿಯೋಕೆ ಅಂತ ಹೇಳಿಬಿಟ್ಟು ಅಲ್ಲೊಂದೊಂದಷ್ಟು ಸ್ಟ್ಯಾಚ್ಯೂಗಳಿತ್ತು. ಮತ್ತು ಅಲ್ಲಿ ಬೇರೆ ಬೇರೆ ಅಂದರೆ ಕೆಲವೊಂದು ಜೀವ ಹೋಗಿರೋಂಥ ಬಟರ್ಫ್ಲೈಗಳನ್ನು ಅಲ್ಲಿ ಅವರು ಏನು ಇದು ಮಾಡಿಬಿಟ್ಟು ಅಂದರೆ ಅದನ್ನು ತೆಗೆದಿಟ್ಟಿದ್ರು. ನೋಡಿದ್ರೆ ಇಲ್ಲಿ ಒಳಗಡೆ ತುಂಬ ಬಟರ್ಫ್ಲೈಗಳಿತ್ತು. ಅವರು ಸಾಕ್ತಾರೆ ಅಲ್ಲಿ, ಅಂದರೆ ಪ್ರಿಪ್ ಅದನ್ನು ಜನ್ರೇಟ್ ಮಾಡಿ ಇದು ಮಾಡೋವಂಥದ್ದು. ಕ್ಯಾಟರ್ ಪಿಲ್ಲರು ಇದು ಮಾಡ್ಕೊಂಡು ಅದು ಹೆಂಗಾಗತ್ತಲ್ಲ ಬಟರ್ಫ್ಲೈ, ಅದರ ಆ ಥರ ಮಾಡಿಬಿಟ್ಟು ಅಲ್ಲಿ ಬಿಡೋವಂಥದ್ದು ಅವರು. ಸೊ ಚೆನ್ನಾಗಿತ್ತು. ಹಾಗೆ ಒಂದಷ್ಟು ಹೂವಿನ ಗಿಡಗಳು, ಒಂದಷ್ಟು ತೋಟಗಳು, ಯಾಕಂದರೆ ಬಟರ್ಫ್ಲೈಗೆ ಹೂ ಬೇಕೇ ಬೇಕು ಮಕರಂದ ಹಿರ್ಕೊಳ್ಳೋದಕ್ಕೆ. ಹಾಗಾಗಿ ಅದು ಈ ಥರ ಮಾಡಿದರು ನೋಡಿ. ನಾನು ನಿಮ್ಗೆ ಇಲ್ಲಿ ಒಂದಷ್ಟು ವೀಡಿಯೋಸ್ ಹಾಕಿದ್ದೀನಿ, ಸೊ ನೀವು ನೋಡ್ಬೋದು. ಸೊ ಬಟರ್ಫ್ಲೈ ಪಾರ್ಕ್ ಚೆನ್ನಾಗಿತ್ತು ಅಲ್ಲಿ. ಹಾಗೆ ಅದೊಂದಷ್ಟು ನೋಡ್ಕೊಂಡು ನಾನು ನಿಮಗೆ ಸ್ಲೋ ಆಗಿ ಒಂದಷ್ಟು ವೀಡಿಯೋಸ್ನ ನಾನು ನಿಮಗೆ ತೋರಿಸಿದ್ದೀನಿ ನೋಡಿ ಇಲ್ಲಿ. ಸೊ ಈ ಥರ ಇತ್ತು. ಹಾಗೆ ಒಂದಷ್ಟು ಇದು ಏನಂತಾರೆ ಜೀವ ಇಲ್ಲದೆ ಇರುವಂಥದ್ದು, ಅಂದರೆ ಸತ್ತು ಹೋಗಿರುವಂಥದ್ದು ಕೆಲವೊಂದು ಬಟರ್ಫ್ಲೈನ ಅವರಲ್ಲಿ ಎಕ್ಸಿಬಿಷನ್ಗೆ ಅಂತ ಇಟ್ಟಿದ್ದಾರೆ, ಅದಕ್ಕೆ ಹೆಸರು ಕೊಟ್ಟಿದ್ದಾರೆ. ಅದರ ಫೋಟೋವನ್ನು ನಾನು ನಿಮಗೆ ಅಲ್ಲೇ ಇದು ಮಾಡಿದ್ದೀನಿ. ಲೈಫ್ ಸೈಕಲ್ ಆಫ್ ಬಟರ್ಫ್ಲೈ ಹಾಕಿದ್ದಾರೆ ಬೋರ್ಡ್ ನೋಡಿ. ಈ ಥರ ಬೇರೆ ಬೇರೆ ತರಹದ ಬಟರ್ಫ್ಲೈ, ಅದು ನಿಜವಾದ ಬಟರ್ಫ್ಲೈ ಅಂದರೆ ಆಲ್ರೆಡಿ ಹೋಗಿರುವಂಥದ್ದು, ಅವರು ಅದನ್ನು ಎಕ್ಸಿಬಿಷನ್ಗೆ ಅಂತ ಹಾಕಿದ್ದಾರೆ. ಸೊ ಅದನ್ನು ನೀವು ನೋಡ್ಬೋದು. ಸೊ ಎಸ್, ಈ ಥರ ಇದೆ ನೋಡಿ. ಈ ಥರ ಇರೋದ್ರಿಂದ ಈ ಥರ ಗೋ ಯಾವ್ಯಾವ ಕಲರಿದ್ದು, ಯಾವ್ಯಾವ ಕ್ಯಾಟಗರಿದ್ದು, ಯಾವ ಯಾವ ಕ್ವಾಲಿಟೀಸ್ ಇದೆ, ಆ ಥರ ಅಲ್ಲಿ ಎಕ್ಸ್ಪ್ಲನೇಷನ್ ಜೊತೆಗೆ ಒಂದಷ್ಟು ಇದನ್ನು ಮೆನ್ಷನ್ ಮಾಡಿದರು, ಅದರ ಕ್ವಾಲಿಟೀಸ್, ಕ್ಯಾರೆಕ್ಟರ್ಸ್ನ. ಹಾಗೆ ಒಂದಷ್ಟು ಏನು ಜೇಡ ಇದೆಲ್ಲ ಸಾಕಿದ್ರು, ಅದರದ್ದೆಲ್ಲ ನೋಡಿ ಆ ಥರ ಅದನ್ನು ಪ್ರಿಸರ್ವ್ ಮಾಡಿದ್ದಾರೆ. ಏನಂತಾರೆ, ನಾನು ಏನು ವರ್ಡ್ ಹೇಳಲಿ ಅಂತ ಯೋಚನೆ ಮಾಡಿದೆ, ಅದನ್ನು ಪ್ರಿಸರ್ವ್ ಮಾಡಿದ್ದಾರೆ, ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಸೊ ಅದು ನೋಡಿ ಇಲ್ಲಿದೆ. ಲಾಸ್ಟಿಗೆ ಇದು ಕೀಟಗಳ ಮನೆ ನೋಡಿ ಇಲ್ಲಿದೆ, ಇನ್ಸೆಕ್ಟ್ಸ್ ವರ್ಲ್ಡ್ ಅಂತ. ಸೊ ಇದಾಗಿ ನಾವಿಲ್ಲಿಂದ ಹೊರಟ್ವಿ. ಅದಾದಮೇಲೆ ಹೊರಗಡೆ ಊಟ ಮಾಡಿಕೊಂಡು ಮತ್ತೆ ನಾವು ಮನೆಗೆ ಹೋದ್ವಿ. ಸಂಜೆ ಹೊತ್ತಿಗೆ ಕಾಮನಬಿಲ್ಲು ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಳೆ ಬತ್ ಬಂತು, ಹಾಗೆ ಜೊತೆಗೆ ಬಿಸಿಲು ಇತ್ತಲ್ಲ, ಕಾಣಿಸ್ತಾ ಇತ್ತು. ಅದಾದಮೇಲೆ ಮತ್ತೊಂದಿನ ನಾವು ಹೋಗಿದ್ದು ಮಾಲ್ ಆಫ್ ಏಷ್ಯಾಕ್ಕೆ. ಮಾಲ್ ಆಫ್ ಏಷ್ಯಾದಲ್ಲಿ ಒಂದಷ್ಟು ಶಾಪಿಂಗ್ ಮಾಡಿಕೊಂಡು ಸ್ವಲ್ಪ ಡೋನಟ್ಸ್ ಅದು ಇದು ಎಲ್ಲ ತಿಂದ್ಕೊಂಡು ನಾವು ಮತ್ತೆ ಮನೆಗೆ ಬಂದ್ವಿ. ಆ ದಿನ ನನ್ನ ಹಸ್ಬೆಂಡಿಗೆ ವರ್ಕ್ ಇತ್ತು. ಸೊ ನಾನು, ಮಗು, ಅಕ್ಕ, ಅಕ್ಕನ ಮಗ ಹಾಗೆ ಹೋಗಿದ್ವಿ ಹೊರಗಡೆ. ಎಲ್ಲ ದಿನಾನೂ ಎಲ್ಲರೂ ಹೋಗೋಕ್ಕಾಗಲಿಲ್ಲ ನಮಗೆ, because ಅಂದರೆ ಕೆಲಸ ಇತ್ತು, ಹಾಗಾಗಿ ಆಗಲಿಲ್ಲ. ಮತ್ತು ಒಂದು ಇರೋ ಒಂದು ವಾರದಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನಾವು ಹೋಗಿರೋ ಅಂಥದ್ದು. ಸೊ ನಾನು ಮಾಲ್ ಆಫ್ ಏಷ್ಯಾಕ್ಕೆ ಹೋಗಿರಲಿಲ್ಲ, ತುಂಬ ಕ್ರೌಡ್ ಇರುತ್ತೆ ಅಂತ. ಬಟ್ ವೀಕ್ ಡೇಸಲ್ಲಿ ಆಗಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ. ಹೊರಗಡೆ ಎಲ್ಲ ಒಳ್ಳೆ ಆ್ಯಂಬಿಯನ್ಸ್ ಇದೆ, ಅಂದರೆ ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ ಎಲ್ಲ ಒಂದು ಚೆನ್ನಾಗಿರತ್ತೆ. ಸೊ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ತಿಂದ್ಕೊಂಡು ಹಾಗೆ ನಾನು ನಾವು ಬಂದ್ವಿ. ನಾವು ಮತ್ತೆ ನೆಕ್ಸ್ಟ್ ಹೋಗಿದ್ದು ಬೆಂಗಳೂರು ಅರಮನೆಗೆ. ಬೆಂಗಳೂರು ಅರಮನೆಗೆ ಹೋಗುವಾಗ ಅಮ್ಮನ ಕರ್ಕೊಂಡು ಹೋಗಿದ್ವಿ. ಇಲ್ಲೆಲ್ಲ ಹೋಗಬೇಕಾದ್ರೆ ಅದು ಎಸ್ಕಲೇಟರೆಲ್ಲ ಇರತ್ತೆ, ಅಮ್ಮಂಗೆ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಹೋಗಿರಲಿಲ್ಲ. ಅವರಿಗೆ ಒಂದು ಸೈಡ್ ಸ್ವಲ್ಪ ಕಷ್ಟ ಆಗತ್ತೆ ನಡೆಯೋದಕ್ಕೆಲ್ಲ. ಹಾಗಾಗಿ ಬೆಂಗಳೂರು ಅರಮನೆಗೆ ಅಂದರೆ ನಿಮಗೆ ಇಷ್ಟು ದಿನ ಇದ್ದಿದ್ದು ಇಷ್ಟೇ ವೀಡಿಯೋಸ್ ಅಂತ ಅನಿಸ್ಬೋದು. ನಾನೇನು ಅಂದರೆ family ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೆ, ತುಂಬ ವ್ಲಾಗ್ಸ್ ಎಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಆ ದಿನ ಅಮ್ಮ ಕೂಡ ಬಂದಿದ್ದರು. ಒಳಗಡೆ ನಾವು ಹೋಗೋದಕ್ಕೆ ಅಂದರೆ ಹೋಗಿ ಅಲ್ಲಿ ಟೋಕನ್ಸ್ ಎಲ್ಲ ಕೊಡ್ತಾರೆ. ಟೋಕನ್ಸ್ ಕೊಟ್ಟದ ಸ್ಟಿಕ್ಕರ್ನ ನಮ್ಮ ಡ್ರೆಸ್ಸಿಗೆ ಅಂಟಿಸ್ಕೋಬೇಕು. ಬೇಕು ಅಂದರೆ ಆ ಸ್ಥಳ ಚರಿತ್ರೆ ಅಥವಾ ಆಯಾಯ ಜಾಗದ ಮನೆಯೊಳಗಿರುವಂಥದ್ದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಅವರು ಆಡಿಯೋ ಕೊಡ್ತಾರೆ, ಬೇಕಿದ್ದರೆ ತೊಗೋಬೋದು, ಫ್ರೀ ಆಡಿಯೋ ಆಗಿರುತ್ತೆ ಅದು. ಸೊ ಅರಮನೆಯ ಬಗೆಗಿನ ಇದು. ಅರಮನೆ ಅರಮನೆ ಎದುರಿರುವಂಥ ಒಂದು ಉದ್ಯಾನವನ ಇತ್ತು, ಅಂದರೆ ಗಾರ್ಡನ್ ಇತ್ತು. ಅದಕ್ಕೊಂದು ಸ್ವಲ್ಪ ಹೋಗಿ ಹೋದ್ವಿ. ಮತ್ತು ನಾವು ಆ ದಿನ ಬೇಗನೆ ಬರಬೇಕಾಗಿತ್ತು, ನಮಗೆ ವರ್ಕ್ ಇತ್ತು ಅಂತ ಹೇಳಿಬಿಟ್ಟು ಬೇಗನೆ ಬಂದ್ವಿ. ಸೊ ಚೆನ್ನಾಗಿತ್ತು. ನಾವು ಹೋಗಿರೋದು ಸ್ವಲ್ಪ ಬಿಸಿಲಿನ ಸಮಯ ಆಗಿರೋದ್ರಿಂದ ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆಲ್ಲ ಒಂದು ಸ್ವಲ್ಪ ಕಷ್ಟ ಆಯಿತು ಹಾಗೆ. ಸೊ ಇದಿಷ್ಟ ಆಗಿತ್ತು.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.